ಬಳ್ಳಾರಿ ನಗರದ ಆದಿದೇವತೆ ಶ್ರೀ ಕನಕದುರ್ಗಮ್ಮ ದೇವಿ ದೇವಸ್ಥಾನದ ಆವರಣದಲ್ಲಿ ಇದೇ ಜನವರಿ 28ರಂದು ವಿದ್ಯಾರ್ಥಿಗಳಿಗೆ ವಿಮಾನದಲ್ಲಿ ಪ್ರವಾಸಕ್ಕೆ ಹೋಗುವ ಅವಕಾಶವನ್ನು ಬಳ್ಳಾರಿ ವೈಕಿಂಗ್ಸ್ ರೌಂಡ್ ಟೇಬಲ್ ಇಂಡಿಯಾ ಸಂಸ್ಥೆ ವತಿಯಿಂದ ಫ್ಲೈಟ್ ಆಫ್ ಫ್ಯಾಂಟಸಿ ಎಂಬ ಅಭಿಯಾನದೊಂದಿಗೆ ಕಪ್ಪಗಲ್ಲು, ಯರಂಗಳ್ಳಿ ಮತ್ತು ಬೈಲೂರು ಗ್ರಾಮಗಳಲ್ಲಿ ಬರುವ ಖಾಸಗಿ ಶಾಲಾ ವಿದ್ಯಾರ್ಥಿಗಳು ಚೆನ್ನಾಗಿ ಓದುವಂತಹ ಮಕ್ಕಳನ್ನು ಗುರುತಿಸಿ ಅದರಲ್ಲಿ 27 ಜನ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಂಡು ವಿಮಾನದಲ್ಲಿ ಬಳ್ಳಾರಿಯಿಂದ ಹೈದರಾಬಾದ್ಗೆ ಪ್ರವಾಸವನ್ನು 2 ದಿನಗಳ ಕಾಲ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅಲ್ಲಿ ನಗರವನ್ನು ಸಂಚಾರ ಮಾಡಿ ಮತ್ತು ಇತರೆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಮೂಲಕ ಮಕ್ಕಳ ಭವಿಷ್ಯದ ಮುಂದಿನ ಪೀಳಿಗೆಗೆ ಆಧಾರ ಮತ್ತು ಅನುಕೂಲವಾಗಲಿ ಎಂದು ಮತ್ತು ಮಕ್ಕಳು ಚೆನ್ನಾಗಿ ಓದಿ ಉನ್ನತ ಮಟ್ಟಕ್ಕೆ ಬೆಳೆಯಲೆಂದು ಇಂತಹ ಅದ್ಭುತವಾದ ಟೂರನ್ನು, ಪ್ರವಾಸವನ್ನು ವಿಮಾನದಲ್ಲಿ ಕರೆದೊಯ್ಯುವ ಮೂಲಕ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ ಎಂದು ಸಂಸ್ಥೆಯ ಅಧ್ಯಕ್ಷ ಕುಶವಂತ ರೆಡ್ಡಿ, ಕೈಲಾಶ್ ಜೈನ್ ಮತ್ತು ಇತರರು ಪತ್ರಿಕೆ ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ.
ನನ್ನ ಹೆಸರು ಖುಷ್ವಂತ್ ರೆಡ್ಡಿ, ಅಧ್ಯಕ್ಷರಾಗಿದ್ದೀನಿ ಬಳ್ಳಾರಿ ವೈಕಿಂಗ್ಸ್ ರೌಂಡ್ ಟೇಬಲ್ ಇಂಡಿಯಾ. ನಮ್ಮದು ಈ ಇವೆಂಟ್ ಬಂದು ಫ್ಲೈಟ್ ಆಫ್ ಫ್ಯಾಂಟಸಿ ಅಂತ ಹೇಳ್ತೀವಿ. ಬಡ ಮಕ್ಕಳಿಗೆಲ್ಲ ನಾವು ಆಪರ್ಚುನಿಟಿ ಕೊಟ್ಟಿದ್ದೀವಿ ಬಳ್ಳಾರಿಯಿಂದ ಹೈದ್ರಾಬಾದ್ಗೆ ಫ್ಲೈಟಲ್ಲಿ ತಗೊಂಡು ಹೋಗ್ಲಿಕ್ಕೆ. ಈ ಈವೆಂಟ್ ಪರ್ಪಸ್ ಏನಂದರೆ, ತ್ರೀ ಸ್ಕೂಲ್ಸಿಂದ, ಶಾರದಾ ವಿದ್ಯಾಲಯ ಕಪ್ಗಲ್ಲಿಂದ ಮತ್ತು ಶಾರದಾ ವಿದ್ಯಾಲಯ ಬೈಲೂರಿಂದ ಮತ್ತು ಶ್ರೀ ಮೈಲಾರಲಿಂಗೇಶ್ವರ ಏರಂಗ್ಲಿಯಿಂದ, ಈ ಮೂರು ಸ್ಕೂಲ್ ಕಡೆಯಿಂದ 27 ಜನ ಮಕ್ಕಳಿಗೆ ಬಳ್ಳಾರಿಯಿಂದ ಹೈದ್ರಾಬಾದ್ಗೆ 2 ಡೇಸ್ ಟ್ರಿಪ್. ನಾವು 4 ಗಂಟೆಗೆ ತಲುಪ್ತೀವಿ. ಇವತ್ತು ಸ್ಟ್ಯಾಚ್ಯೂ ಆಫ್ ಈಕ್ವಾಲಿಟಿಯಲ್ಲಿ ನಮ್ಮದು ಇವೆಂಟ್ ಕಂಡಕ್ಟ್ ಇದೆ ಸಾಯಂಕಾಲ ಮತ್ತು ನಾಳೆ ಎಲ್ಲ ಬಳ್ಳಾರಿ ಹೈದರಾಬಾದಲ್ಲಿ ಸಿಟಿ ಟೂರ್ ಇದೆ. ಇದಾದಮೇಲೆ ಇದು ಈವೆಂಟ್ ಫಂಡ್ ಹೆಂಗೆ ರೈಸ್ ಮಾಡಿದ್ದೀವಿ ಅಂದರೆ, ನಾವು ಲಾಸ್ಟ್ ಇದೇ ಮಂತಲ್ಲಿ ಫೋರ್ತ್, ಫಿಫ್ತ್ ಬಾಕ್ಸ್ ಕ್ರಿಕೆಟ್ ಲೀಗ್ ಅಂತ ಕಂಡಕ್ಟ್ ಮಾಡಿದ್ವಿ. ಮಾರ್ವಲ್ ವೆಂಚರ್ಸ್ ಅವ್ರು ನಮ್ಮ ಸ್ಪಾನ್ಸರ್ ಇದ್ದರು. ರಾಜ್, ಸಹೋದರ್, ರಾಕೇಶ್ ಅವ್ರು ಮೂರು ಜನಕ್ಕೆ ಧನ್ಯವಾದಗಳು ಹೇಳ್ತಾ, ಟೀಮ್ ಓನರ್ಸ್, ಟೀಮ್ ಕ್ಯಾಪ್ಟನ್ಸ್ ಅವ್ರಿಗೂ ಧನ್ಯವಾದ ಹೇಳ್ತಾ, ಅವರೇ ಫ್ಲಾಗ್ ಆಫ್ ಮಾಡಿದ್ದು ಈವೆಂಟ್ಗೆ. ವಿಕಾಸ್ ಭಾಯ್ ಮತ್ತು ರವಿ ಅವರಿಬ್ಬರಿಗೂ ಧನ್ಯವಾದಗಳು ಹೇಳ್ತಾ, ಈ ಈವೆಂಟ್ ನಮಗೆಲ್ಲ ದುರ್ಗಮ್ಮ ತಾಯಿಯಿಂದ ಒಳ್ಳೇದಾಗಲಿ ಅಂತ ಹೇಳಿ ನಾನು ಬೇಡ್ಕೊತಾ ಇದ್ದೀನಿ.
ನಾನು ಕೈಲಾಶ್ ಜೈನ್, ಏರಿಯಾ ಮೆಂಟರ್ ರೌಂಡ್ ಟೇಬಲ್ ಇಂಡಿಯಾಗೆ. ಅಂಡ್ ಸೋ ಪ್ರೌಡ್ ಟು ಇವತ್ತು ನಮ್ಮ ಖುಷ್ವಂತ್ and team, BVRT family and BVLC family, 27 ಮಕ್ಕಳಿಗೆ ಫಸ್ಟ್ ಟೈಮ್ ಅವ್ರ ಲೈಫ್ನಲ್ಲಿ ಫ್ಲೈಟ್ ನೋಡ್ತಾರೆ, ಫ್ಲೈಟ್ನಲ್ಲಿ ಹೈದರಾಬಾದ್ ಹೋಗ್ತಾರೆ, ಸಿಟಿ ಟೂರ್ ಮಾಡ್ತಾರೆ. ಮತ್ತೆ ಅವರಿಗೆ ಆರಾಮ್ 2 ಡೇಸ್ ಫುಲ್ ಆನ್ ಮಜಾ ಪ್ಯಾಕೇಜ್ ಮಾಡಿಸ್ಕೊಂಡು ತಗೊಂಡು ಹೋಗ್ತಾರೆ. ಅವ್ರ ಲೈಫ್ನಲ್ಲಿ ಒಂದು ಖುಷಿ. ಜಸ್ಟ್ ಇಮ್ಯಾಜಿನ್, ಊರಿಂದ 27 ಮಕ್ಕಳಿಗೆ ಅವ್ರು ತಗೊಂಡು ಹೋಗ್ತಿದ್ದಾರೆ ಅಂದ್ರೆ, BVRT family, really proud of you guys. You are doing a marvelous job, and thanks to Doctor Harish and all the people who have donated for this. Donation ಮಾಡಾರೆ. Really, this is the first time ನಮ್ಮ ಬಳ್ಳಾರಿ ರೌಂಡ್ ಟೇಬಲ್ ತಗೊಂಡು ಹೋಗ್ತಾ ಇದೀವಿ. ಅಂಡ್ ಇನ್ನೂ ಒಂದು ಹೇಳೋದಂದ್ರೆ, 9,800 class rooms ನಾವು BVRT round table ನಿಂದ ಕೊಡ್ತಾ ಇದೀವಿ ಮಕ್ಕಳಿಗಂದ್ರೆ, just imagine. Request press people to go and see. ಬೈಲೂರಿಂದ ಮೂರು ಸ್ಕೂಲ್ಸ್ ಇದೆ ಅಲ್ಲ, ನೀವು ಒಂದ್ಸಾರಿ ಹೋಗಿ ನೋಡಿ, ಹೋಗಿ ನೋಡ್ರಿ ಅಲ್ಲಿ ಎಷ್ಟು ಟ್ರಾನ್ಸ್ಫಾರ್ಮೇಶನ್ ಮಾಡಿವಿ. ಬಿಫೋರ್ ಶೆಡ್ಸ್ ಇದು, ಈಗ ಕಾಂಕ್ರೀಟ್ ಬಿಲ್ಡಿಂಗ್ಸ್ ಇದಾವ. ನಮ್ಮ ಉದ್ದೇಶ ಏನಂದ್ರೆ, ಅವ್ರಿಗೆ ಒಳ್ಳೆ ಜಾಗ ಕೊಟ್ಟಿದ್ರೆ, ಎಜುಕೇಶನ್ ಮಾಡಕ್ಕಿದ್ರೆ, I think they may become a big citizens of Bellary. ದೊಡ್ಡ ದೊಡ್ಡ ಕಂಪನಿನಲ್ಲಿ ಕೆಲಸ ಮಾಡ್ಬೋದು, ಸಿಇಒ ಆಗ್ಬೋದು. ನಮ್ ಉದ್ದೇಶ ಏನಂದ್ರೆ, childrens of today are future generations. ನಾವು ಅದೇ ಉದ್ದೇಶ. Thank you so much, BVRT family, for this beautiful thing. Thank you so much, Kailash Jain, Bellary.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ರಾಜ್ ರೇಣುಗುಪ್ತ ಅಂತ. ನನ್ನ ಪಾರ್ಟ್ನರ್ ಸಹೋದರ ರಾಕೇಶ್. ನಾವು ಮಾರ್ವೆಲ್ ವೆಂಚರ್ಸ್ ಕಂಪನಿ ಪ್ರಮೋಟರ್ಸ್ ಆಗಿದ್ದೀವಿ. ಇವತ್ತು ಈ ಒಂದು ಫ್ಲೈಟ್ ಆಫ್ ಫ್ಯಾಂಟಸಿ ನಮ್ಮ ಬ್ರದರ್ಸ್ ಏನು ಆರ್ಗನೈಸ್ ಮಾಡ್ತಿದ್ದಾರೋ, ಇದು ಫಂಡ್ಸ್ ಬಂದು BCLಇಂದ ಬಂದಿದ್ದು ಫಂಡ್ಸ್ ಅಂತ ಹೇಳಿದರು. ನನಗೆ ಭಾಳ ಸಂತೋಷ ಆಗ್ತಾ ಇದೆ. ನಾವು ಆ್ಯಸ್ ಎ ಕಂಪನಿ ಇಂಥ ಒಳ್ಳೆಯ ಇವೆಂಟಿಗೆ ನಾವು ಹೆಲ್ಪ್ ಮಾಡಿದ್ದೀವಿ. ಒಂದು ನಮ್ಮ ಕೈವಾಡ ಇದು ಇದರಲ್ಲಿ ಇದೆ ಅಂತ ಹೇಳೋದಕ್ಕೆ ಭಾಳ ಸಂತೋಷ ಆಗ್ತಾ ಇದೆ. ಈ ಒಂದು ಒಳ್ಳೆಯ ಇವೆಂಟಿಂದ ಮಕ್ಕಳಿಗೆ ಉತ್ಸಾಹ, ಎಲ್ಲ ಎನರ್ಜಿ ತುಂಬಿಕೊಂಡು, ಇನ್ನೂ ಅವರು ಲೈಫಲ್ಲಿ ಒಳ್ಳೆಯಾಗಿ ಓದ್ಕೊಂಡು, ಒಳ್ಳೆ ಬೆಟರ್ ರಿಸಲ್ಟ್ಸ್ ಮಾಡಿಬಿಟ್ಟು, ನಾಳೆ ಇದು ಇವರೆಲ್ಲರೂ ಒಳ್ಳೆ ಸಿಟಿಸನ್ಸ್ ಆಗಬೇಕಂತ ಎಲ್ಲರಿಗೂ ವಿಶ್ ಮಾಡ್ತಾ ಇದ್ದೀನಿ. And wishing my brothers and my BVRT family all the best. Thank you.
ಇದು Surya news Kannada.